ಹ್ಞೂ
ಹದಿನೆಂಟು ಕ್ವಿಂಟಾಲ್ ಭತ್ತ ಬರ್ತದೆ ಇಪ್ಪತ್ತೈದು ಮೂಟೆಗೆ.
ಹ್ಞೂ
ಹದಿನ ಇಪ್ಪತ್ತೈದು
ಒಂದು ಎಕರೆಯಲ್ಲಿ ಭತ್ತನ ಎಲ್ಲ ಭತ್ತ ಹುಲ್ಲೆಲ್ಲ ಮಾರಿದ್ರೆ ಎಷ್ಟು ದುಡ್ಡು ಬರ್ತದೆ?
ಭತ್ತ ಹುಲ್ಲೆಲ್ಲ ಮಾರಿದ್ರೆ ಅವರು ಕೊಟ್ಟು ಉಳಿತದೆ.
ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತಾ?
ಇಪ್ಪತ್ತು ಅಂದರೆ ನಾವು ನೀರು ನೋಡೋದು ಎಲ್ಲ.
ಅಡಿಕೆ ತೋಟ ಯಾವ ಥರ ಉಳ್ಬೇಕು ಫಸ್ಟು?
ಫಸ್ಟ್ ಹಿಂಗೆ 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 ಹೊಡ್ಕೊಂಡು ಮಧ್ಯಾಹ್ನ ನೆನ್ನೆಂದುವೆ.
ಹಾಂ, ನಿನ್ನೆಯಿಂದನೂ ಇನ್ನೂ ಮುಗ್ದಿಲ್ಲ.
ಹ್ಞೂ ಅಲ್ಲಿ ಇಲ್ಲಿ ಒಪ್ಪತ್ತೋದ್ರೆ ಈಗ ಬಂದೆ. ಅಲ್ಲಿ ಅಲ್ಲೂ ಶುಂಠಿ ಕೆಲಸ ಅಲ್ಲಿ ಹೋಗಿದ್ನಲ್ಲ ಅಲ್ಲೂ ಇಲ್ಲ, ನಾನು ಒಬ್ಬ ಹೋಗಿದ್ದೆ.
ಓ, ಶುಂಠಿದು ಮುಗ್ಸ್ಕೊಂಡು ಇಲ್ಲಿಗೆ ಬಂದ್ರಾ? ಹಾಂ, ಓಕೆ ಓಕೆ.
ಇವರು
ಊಟ ಮಾಡಿದ್ರಾ? ಊಟ ಟೈಮ್ ಆಗೈತೆ.
ಅಲ್ಲೇ ಈಗ ಸ್ವಲ್ಪ ತಗೊಂಡು
ಹ್ಞೂ. ನಮಸ್ಕಾರ, ನಿಮ್ಮ ಹೆಸರು? ಇರಿ, ನಿಮ್ಮ ಹೆಸರು?
ರಾಜಣ್ಣ ಅಂತ.
ಹಾಂ, ಊಟ ಮಾಡಿದ್ರಾ?
ಊಟ ಮಾಡ್ದವ.
ಹಾಂ,
ಒಂದು ಎಕರೆಗೆ ಹೆಚ್ಚು ಕಮ್ಮಿ ಮೂವತ್ತು ಸಾವಿರ ಖರ್ಚು ಬರ್ತದೆ.
ಭತ್ತ ಬೆಳೆಯೋಕ್ಕೆ ಕರೆಕ್ಟಾ?
ಹಾಂ,
ನಿಮ್ಗೆ ಎಷ್ಟು ಎಕರೆ ಐತೆ ಜಮೀನು?
ನಮ್ದು ಒಂದು ಅರ್ಧ ಎಕರೆ ಐತೆ.
ಅರ್ಧ ಎಕರೆ
ನಾವು ಒಂದು ಎರಡು ಎಕರೆ ಮೂರು ಎಕರೆ ಗುತ್ತಿಗೆ ಮಾಡಿದ್ವಿ.
ಗುತ್ತಿಗೆ ಮಾಡಿದ್ದೀರಿ. ಒಂದು ಎಕರೆಯಲ್ಲಿ ಭತ್ತನ ಎಲ್ಲ ಭತ್ತ ಹುಲ್ಲೆಲ್ಲ ಮಾರಿದ್ರೆ ಎಷ್ಟು ದುಡ್ಡು ಬರ್ತದೆ?
ಭತ್ತ ಹುಲ್ಲೆಲ್ಲ ಮಾರಿದ್ರೆ ಅವ್ರು ಕೊಟ್ಟು ನಾವು ಬೆಳೆಯೋದ್ರಲ್ಲಿ ಇರೋದು.
ಹಾಂ. ಹ್ಞೂ.
ನಾವು ನಾವು ಬೆಳೆಯೋದು ನಲ್ವತ್ತೈದು ಐವತ್ತು ಮೂಟೆ.
ಹಾಂ.
ಅದರಲ್ಲಿ ಒಂದು ಹದಿನೈದು ಗುತ್ತಿಗೆ ಕೊಟ್ಟಿವಿ ಅನ್ಕಡೆ.
ಹ್ಞೂ
ಮಿಕ್ಕಿದ್ದು ನಲ್ವತ್ತು ಮೂಟೆಗೆ ಹಾಕಳೆ, ನಲ್ವತ್ತು ಮೂಟೆ ಬೆಳಿತೀವಿ.
ಹ್ಞೂ ಹ್ಞೂ
ನಲ್ವತ್ತು ಮೂಟೆಲಿ ಒಂದು ಹದಿನೈದು ಮೂಟೆ ಗುತ್ತಿಗೆ ಕೊಡ್ತೀವಿ.
ಹ್ಞೂ.
ಇನ್ನು ಹದಿನೈದು ಕೊಟ್ಟರೆ ಇನ್ನೂ ಇಪ್ಪತ್ತೈದು ಮೂಟೆ ಉಳೀತದೆ.
ಹಾಂ
ಇಪ್ಪತ್ತೈದು ಮೂಟೆ ಒಂದು ಹದಿನೈದು ಸಾವಿರ ಹುಲ್ಲು ಹಾಕಳಿ ಎಕರೆಗೆ.
ಹಾಂ
ಅಲ್ಲಿಗೆ ಇಪ್ಪತ್ತೈದು ಮೂಟೆಗೆ ಹದಿನಾಲ್ಕು ಮೂರುವರೆ ಹದಿನೈದು ಕ್ವಿಂಟಾಲು.
ಹಾಂ. ಅಲ್ಲ ಅಲ್ಲ, ಹಾಂ ಹೇಳಿ.
ಆ ಕುಂಡು ಈಗ ಒಂದು ಇಪ್ಪತ್ತೈದು ಮೂಟೆಗೆ ಒಂದು ಹದಿನೈದು ಕ್ವಿಂಟಾಲ್ ಭತ್ತ ಬರ್ತದೆ.
ಹ್ಞೂ.
ಐದು ಕ್ವಿಂಟಾಲ್ ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಮೂರು ಹದಿನೇಳು, ಹದಿನೆಂಟು ಕ್ವಿಂಟಾಲ್ ಭತ್ತ ಬರ್ತದೆ ಇಪ್ಪತ್ತೈದು ಮೂಟೆಗೆ.
ಹಾಂ. ಹ್ಞೂ ಹ್ಞೂ
ಹದಿನ ಇಪ್ಪತ್ತೈದು ಹದಿನ ಹದಿನೆಂಟು ಕ್ವಿಂಟಾಲ್ಗೆ ಎರಡು ಸಾವಿರ ಹಾಕೊಳ್ಳಿ.
ಹ್ಞೂ ಹ್ಞೂ. ಎಷ್ಟೆಷ್ಟು ಕ್ವಿಂಟಲು?
ಹದಿನೆಂಟು ಕ್ವಿಂಟಾಲು ಮೂವತ್ತಾರು ಮೂವತ್ತಾರು ಸಾವಿರ ಒಂದು ಹದಿನೈದು ಸಾವಿರ ಹುಲ್ಲು ಅಷ್ಟು ಬರ್ತದೆ.
ಹದಿನೆಂಟು ಕ್ವಿಂಟಾಲ್ಗೆ ಮೂವತ್ತಾರು ಸಾವಿರ ಆಯಿತು. ಹಾಂ. ಹ್ಞೂ ಹ್ಞೂ.
ಅಷ್ಟಾಯ್ತದೆ. ಮೂವತ್ತು ಸಾವಿರ ಖರ್ಚು ಬರ್ತದೆ.
ಮೂವತ್ತು ಸಾವಿರ ಆಯಿತು.
ಆ ಉಳಿತದೆ.
ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತಾ?
ಆ ಇಪ್ಪತ್ತು ಅಂದರೆ ನಾವು ನೀರು ನೋಡೋದು ಎಲ್ಲ ಬಿಟ್ಬಿಟ್ಟಿವಿ, ಬರೀ ಖರ್ಚಾಗೋದು ಹೇಳೋದು ಅಷ್ಟೇ.
ಹಾಂ ಹಾಂ. ಅಲ್ಲಿ ಒಂದು ಎಕರೆಗೆ ಐವತ್ತು ಸಾವಿರ ದುಡ್ಡು ಬರ್ತದೆ.
ನೀರು ನೋಡೋದು. ಹಾಂ
ಮೂವತ್ತು ಸಾವಿರ ಹೋದ್ರೆ ಇನ್ನು ಉಳಿಯೋದೇ ಇಪ್ಪತ್ತು ಸಾವಿರ.
ಹಾಂ ಅಷ್ಟೇ ಉಳಿಯೋದು.
ಎಷ್ಟು ತಿಂಗಳು ಕೆಲಸ ಮಾಡ್ಬೇಕು ಹೇಳಿ?
ಏ ಎರಡು ಈ ಒಂದು ಒಂದೇ ತಿಂಗಳು ಮಾಡೋದು.
ಹಾಂ
ಆದರೆ ಕುಯ್ಲುವರೆ ಬಂದು ಟೈಮಲ್ಲಿ ಹೊಸಿ ಒಂದು ಇದು ನಾಟಿ ಟೈಮಲ್ಲಿ ಒಂದು ವಾರ.
ಹಾಂ.
ಈಗೇನು ಇಲ್ವಲ್ಲ, ನೀರು ಗೀರು ನೋಡ್ಕೊಳ್ಳೋದು ಅಷ್ಟೇ. ಈಗ ಈಗೆಲ್ಲ ಕೆಲಸ ತೀರೋಯ್ತು, ಅದ್ರದ್ದು ಹಾಕಿ ಗೊಬ್ಬರ ಹಾಕಿ ಎಲ್ಲ ಬಿಟ್ಟಾಯ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನೇನು ಬೆಳೆ ತಗೊಳ್ಳೋದು ಒಂದೇ ಬಾಕಿ.
ಹ್ಞೂ
ಇನ್ನು ನೀರು ನೀರೇ ಬರ್ತದೆ, ನೀರು ಹೋಯ್ತೀವಿ ಅದೇ ತಕ್ಕ ನೋಡ್ಕೊಬತ್ತೀವಿ ಅಷ್ಟೇ. ಇನ್ನೇನು ಈಗೇನು ಕೆಲಸ ಏನಿಲ್ಲ ಈಗ.
ಹ್ಞೂ. ಒಟ್ನಲ್ಲಿ ಮೂವತ್ತು ಸಾವಿರ ಗ್ಯಾರಂಟಿ ಖರ್ಚಾ?
ಮೂವತ್ತು ಸಾವಿರ ಬರ್ತದೆ.
ಭತ್ತ ರೇಟ್ ಏನಾದ್ರು ಕಡಿಮೆ ಆಗ್ಬಿಟ್ರೆ ಇನ್ನೂ ಕಡಿಮೆ ಉಳೀತದೆ.
ಇನ್ನೂ ಕಡಿಮೆನೇ ಆಯ್ತದೆ.
ಹಾಂ
ಇನ್ನೂ ಕ
ಕಡಿಮೆ ಈ ವರ್ಷ
ಹಾಂ.
ಈ ವರ್ಷ ಈ ವರ್ಷ ಜಾಸ್ತಿ ಐತೆ, ಎರಡುವರೆ ಸಾವಿರ ಐತೆ ಈ ವರ್ಷ ಭತ್ತ.
ಹ್ಞೂ.
ಎರಡೂವರೆ ಸಾವಿರ ಸರ್ಕಾರನೇ ಕೊಟ್ಟದೆ ಇಪ್ಪತ್ತ ಆರ.
ಹಾಂ, ಅಂದರೆ ಒಂದು ಒಂದು ರೂಪಾಯಿ ಕಡಿಮೆ.
ಇವ್ರು ತಗೋಬೇಕಾದ್ರೆ ಇಪ್ಪತ್ತೈದರೊಳಗೆ ತ ಇಪ್ಪತ್ತೈದು ಇಪ್ಪತ್ನಾಲ್ಕಕ್ಕೆ ತಗೋಬೇಕು. ಹಾಂ,
ಹ್ಞೂ. ಒಟ್ಟಿನಲ್ಲಿ ಪರವಾಗಿಲ್ವ ರೈತರ ಜೀವನ?
ಜೀವನ ಸ ಪರವಾಗಿಲ್ಲ, ಅದ್ರೊಳಗೂ ರೋಗ ಬಿದ್ದರೆ ಹೇಳೋಕ್ಕಾಯ್ಕಿಲ್ಲ.
ಹ್ಞೂ. ಕಷ್ಟ.
ಹಾಂ, ಕಷ್ಟ.
ಹ್ಞೂ ಹ್ಞೂ ಹ್ಞೂ.
ನಾವು ಜೋರಾಗಿ ಗೊಬ್ಬರ ಕೂಡ ಹಾಕಿ ಬೆಳಿತೀವಿ ಅಂತ ಅಂದಾಗ ರೋಗ ಬಿದ್ದರೆ ಗೋವಿಂದ, ಅದ್ರೊಳಗೂ ಉಣ್ಕೊ ಹೋಯ್ತದೆ.
ಹಾಂ ಹಾಂ
ಆಗ ಮಾಡೋದು ಏನು ಈ ಕಥೆನೇ ಬೇಡ ಅನ್ನಿಸ್ತದೆ.
ಹಾಂ
ಈ ನಾಟಿಲಿ ನಾಟಿ ಹಾಕ್ಸೋರೊಳಗೆ ಜೀವನ ಆಯ್ತದೆ, ಯಾವ್ದಾರು ಮಾಡ್ಬೋದು.
ಹಾಂ.
ನಾಟಿ ಹಾಕ್ಸೋದು ಕುಯ್ ಕುಯ್ಯೋದು ಬೇಜಾರು ಆಗೋಯ್ತದೆ.
ಹೌದಲ್ವಾ?
ಟೈಮಿಗೆ ನಾಟಿ ಹಾಕ್ಸ್ನಿಲ್ಲ, ಕುಯ್ ಕುಯ್ಲಿಲ್ಲ ಅಂದ್ರೆ ಆಯ್ತು.
ಹ್ಞೂ. ಆಮೇಲೆ ಒಂದೊಂದು ಸತಿ ನಾಟಿ ಆಳುಗಳು ಸಿಗಲ್ಲ.
ಹಾಂ, ಅದೇ ದೊಡ್ಡ ಕಷ್ಟ ಆಗಿರೋದು.
ಹ್ಞೂ ಹ್ಞೂ
ಈಗ ಹಿಂದಕ್ಕೆ ಅತಿ ಹಿಂದಾದರೆ ರೋಗ ಬೀಳ್ತವೆ, ಇದು ಕಟ್ಟುಗಳು ಬರ್ತದೆ, ರೋಗ ಬರ್ತದೆ.
ಹ್ಞೂ
ಏನೇ ಮುಂದಿನ ನಾಟಿ ಮುಂದಿನ ನಾಟಿನೇ ಆಗ್ಬೇಕು.
ಹ್ಞೂ.
ಹಾಂ, ಆಗ ಕಾಯೋದೇ ಜೀವ ಹೋಯ್ತದೆ.
ಆಮೇಲೆ ಹ್ಞೂ
ಐದು ಸಾವಿರ ಈಗ ನಾಲ್ಕು ಸಾವಿರ ಮಾಡೋರೆ ನಾಟಿ ಊರಿಗೆ, ಹಳ್ಳಿಗೆ ಐದು ಸಾವಿರ ಮಾಡೋರೆ.
ಹ್ಞೂ ಹ್ಞೂ.
ಹಾಂ
ಆಮೇಲೆ ಕುಯ್ಲು ಕುಯ್ಯೋ ಟೈಮಲ್ಲಿ ಮಳೆ ಬಂದ್ಬಿಡ್ತದೆ.
ಹಾಂ, ಹಂಗೆ ಮಳೆ ಬಂದ್ಬಿಡ್ತದೆ, ಆಗ ಬೇರೆ ಹೆದ್ರಿಕೆ.
ಹಾಂ.
ಹಾಂ, ಹಂಗಾಗೋಯ್ತದೆ. ಯಾವ ಪರಿಸ್ಥಿತಿ ಮಾಡೋದ್ರೊಳಗೆ ಜೀವ ಹೋಯ್ತದೆ.
ರೈತರ ಜೀವನ ಏನು ಅನ್ಸುತ್ತೆ ನಿಮಗೆ?
ರೈತರ ಜೀವನ ಒಂದು ಕಾಲದಲ್ಲಿ ಚೆನ್ನಾಗಿರ್ತದೆ ಅನ್ನಿಸ್ತದೆ.
ಹ್ಞೂ ಹ್ಞೂ
ಒಂದೊಂದು ಟೈಮಲ್ಲಿ ಬಂದಾಗ, ಒಂದೊಂದು ಟೈಮಲ್ಲಿ ಅಯ್ಯೋ ಇದು ಯಾರಿಗೆ ಬೇಕೋ ಆರಂಭ ಅನ್ನಿಸ್ತ ಅನ್ನಂಗೆ ಆಗೋಯ್ತದೆ.
ಹ್ಞೂ
ಆಸ್ತಿ ಜಮೀನು ಮಡಗೋರ್ಗೆ ಇರೋರ್ಗೂ ಹಂಗೆ ಅನ್ನಿಸ್ಬಿಡ್ತದೆ.
ಹ್ಞೂ. ಹೌದಲ್ವಾ?
ಹಾಂ, ಜಮೀನು ಮಡಗಿರೋರ್ಗೆ.
ಹ್ಞೂ. ನಿಮ್ಮ ಮಕ್ಕಳು ಎಷ್ಟು ಜನ?
ನಮ್ಮ ಮಕ್ಕಳು ಎರಡು ಜನ, ಒಬ್ಬಳು ಮದುವೆ ಮಾಡೀನಿ, ಒಬ್ಬ ಮಗ ಫ್ಯಾಕ್ಟ್ರಿ ಮದುವೆ ಮಾಡಿ ಮದುವೆ ಬರ್ತಾನೆ, ಮಾಡ್ತಾನೆ ಮಾಡ್ತಾನೆ.
ಏನು ಮಾಡ್ತಾರೆ ಈಗ ಅವರು? ಫ್ಯಾಕ್ಟ್ರಿಗೆ. ಹಾಂ. ಅವ್ರು ಏನು ಜಮೀನು ಕೆಲಸ ಮಾಡಲ್ವಾ ಅವರು? ಹ್ಞೂ. ಈಗ ಹೊಸ್ದಾಗಿ ನಮ್ಮಂಥ ಹುಡುಗರು ವ್ಯವಸಾಯಕ್ಕೆ ಬರೋರ್ಗೆ ಏನು ಹೇಳ್ತೀರಾ?
ಹಾಂ,
ಬರಬೇಕೋ ಬರಬಾರ್ದೋ ವ್ಯವಸಾಯಕ್ಕೆ?
ಬರು ಬರಬೇಕು, ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು.
ಹಾಂ.
ಟೈಮಲ್ಲಿ ಮಾಡಲಿಲ್ಲ ಅಂದ್ರೆ ನಡೀಕಿಲ್ಲ.
ಹೌದಲ್ವಾ?
ಹಾಂ, ಮಾಡಲೇ ಬೇಕು. ಈಗ ನಾನು ಒಂದು ಸಾವಿರ ತತ್ತೀನಿ ಅಂತ ಇರ್ಬೋದು, ಒಂದು ಸಾವಿರ ಯಾತಕ್ಕೂ ಪ್ರಯೋಜನ ಇರಕ್ಕಿಲ್ಲ.
ಹಾಂ.
ಅದು ಆರಂಭ ಆರಂಭನೇ ಮಾಡ್ಬೇಕು.
ಹೌದಾ?
ಅದ ನೀವು ಸಾವಿರ ತಂದ್ಬಿಟ್ಟು ಐನೂರು ಕುಡ್ಕೊ ಬಂದ್ಬಿಟ್ರೆ ಎಲ್ಲಿ ಅದಾದದು?
ಹಾಂ ಹಾಂ
ಆರಂಭ ಹಂಗಲ್ಲ, ಕಂಡಂಗೆ ಐವತ್ತು ಸಾವಿರ ಅರವತ್ತು ಸಾವಿರ ದುಡ್ಡು ಸಿಗ್ತದೆ.
ಹಾಂ
ಎಲ್ಲರೂ ಸಾಲ ಮಾಡಾಕಿರ್ಲಿ, ಏನಾರು ಮಾಡಿರ್ಲಿ, ಅದು ಒಂದು ಕಂಡಂಗೆ ದುಡ್ಡು ಸಿಗ್ತದೆ, ಒಂದು ಏನಾರು ಮಾಡ್ಬೋದು.
ಹಾಂ ಹಾಂ
ನೀವು ತರೋದು ಒಂದು ಸಾವಿರ ತಂದ್ಬಿಟ್ಟು ಐನೂರು ಕುಡ್ಕೊಬಿಟ್ಟು ಐನೂರು ಮನೆ ಕೊಟ್ರೆ ಏನು ಪ್ರಯೋಜನ?
ಹಾಂ ಹಾಂ.
ಅದು ಬುದ್ಧಿ ಕಲ್ತಂಗೂ ಅಲ್ಲ, ಅದು ಇದಾದಂಗೂ ಅಲ್ಲ.
ನಾವು ಕುಡಿಯಲ್ವಲ್ಲ.
ಯಾ ಕುಡಿ ಅದೇ ಕಲಿಸ್ತದೆ. ನಾಲ್ಕು ಜನ ಜೊತೆಗೆ ಬಿದ್ದರೆ ಅದೇ ಕಲಿಸ್ತದೆ, ಯಾರು ಕಲಿಸ್ಬೇಕಾಗಿಲ್ಲ ಅದ.
ಹಾಂ ಹಾಂ ಹ್ಞೂ.
ಹಾಂ, ಈಗ ನಾನು ಕುಮಾರನ ಜೊತೆಲಿ ಬಿದ್ದಿರ್ತೀನಿ ಅನ್ನೆ, ಕುಮಾರ್ ಕುಡಿತಾನೆ, ಕುಮಾರ ಕುಡ್ದಾಗ ಕುಮಾರನ ಜೊತೆ ನಾನು ಹೋದ್ಮೇಲೆ ಕುಡಿನೇಬೇಕು ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ಥರ ಅದು ಹಂಗೆ ಕುಡಿಲಿಲ್ಲ ಅಂದರೆ ಕುಡಿನೇ, ಅದು ಟೈಮ್ ಬಂದಾಗ ಕುಡಿಸ್ಬಿಡ್ತದೆ.
ಹಂಗೆ ಫ್ರೆಂಡ್ಶಿಪ್. ಹ್ಞೂ.
ಹಾಂ, ಹಂಗೆ
ಎಣ್ಣೆ ಕುಡ್ದು ಸಿಗರೇಟ್ ಸೇದೋರಿಗೆಲ್ಲ ಏನು ಹೇಳ್ತೀರಾ ಹುಡುಗ್ರಿಗೆ?
ಅದನ್ನೇ ಹೇಳ್ತಾ ಇರೋದು ಬುದ್ಧಿ. ಮದುವೆ ಆಗ ಚೆನ್ನಾಗಿ ಚೆನ್ನಾಗಿ ಊಟ ಮಾಡಿ, ಎಣ್ಣೆ ಕುಡಿದು ಯಾರೋ ಇದು ಕುಡಿದೇನೆ ಇರೋಕಿಲ್ಲ, ಅದು ಮಿತಿಯಿಂದ ಹೋಗ್ಬೇಕು, ತೋರಿಸ್ಕೋಬಾರ್ದು.
ಚೆನ್ನಾಗಿರ್ರಪ್ಪ, ಊಟ ಮಾಡ್ರಪ್ಪ. ಹ್ಞೂ ಹ್ಞೂ ಹ್ಞೂ
ಆ ಥರ ಇದ್ದರು ಮಾತ್ರ ಮಕ್ಕಳುಗಳು ಕೊಡೋರು ಕೊಡಿಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಮಗ ನೀನೇನಾರು ಹೇಳ್ಕೊ, ನಿಜ್ಕಾರು ಹೇಳ್ಕೊ, ನಾನು ಕುಡ್ದನೋ ಹೆಂಗೋ ಕುಡಿತೀನಿ ಅನ್ಕನೆ ಅನ್ಕೋ, ನನ್ನ ಮಗ ಕೆಲಸದಿಂದ ಬಂದರೆ ಮನೆಯಿಂದ ಆಚ್ಕೋಕಿಲ್ಲ, ಮನೆಯಿಂದ ಆಚ್ಕೋಕಿಲ್ಲ.
ಹ್ಞೂ. ಹೌದಾ? ಹ್ಞೂ
ಅವ್ನು ಬದುಕಾಟ ಏನೋ ಅವನು ಅವ್ನು ಅಲ್ಲಿಂದ ಬಂದು ಮನೆ ತಗೊಳ್ಳು ಏನು ಭಂಗ, ಎಲ್ಲಾರು ಹೋಗಿ ಏನಾರು ತರಬೇಕಾ, ಅಷ್ಟು ಬಿಟ್ರೆ ಇನ್ಯಾವ ಸುದ್ದಿನೂ ಇಲ್ಲ.
ಹ್ಞೂ ಹ್ಞೂ.
ಇನ್ನು ಆಗ ಅದೇ
ಇಲ್ಲ. ಎಷ್ಟು ವರ್ಷ ಅವ್ರಿಗೆ?
ಅವನಿಗೆ ಇಪ್ಪತ್ನಾಲ್ಕು ವರ್ಷ ಈಗ.
ಇಪ್ಪತ್ನಾಲ್ಕು.
ಹ್ಞೂ,
ಒಳ್ಳೆ ಗುಣ ಕಲ್ತಿದ್ದಾರೆ.
ಹಾಂ, ಗುಣ ಕಲ್ತಾನೆ. ಈಗ ಅವ್ನು ಬಂದಾನೆ ಒತ್ತಾರೆ, ಈಗ ಮನುಗುಟ್ಟನೆ.
ಹಾಂ. ಹ್ಞೂ.
ಈಗ ಮಧ್ಯಾಹ್ನ ಹೇಳ್ತಾನೆ ಮೂರು ಗಂಟೆಗೆ ಎದ್ರೆ ಅವ್ನು ಏನು ಬಂಗ ದನವೋ ಕರುವೋ ಗದ್ದೆಯೋ ಹೋಗಿ ಒಂದು ರೋಡ್ ಬರ್ತಾನೆ ಹಂಗೆ.
ಹ್ಞೂ. ಹ್ಞೂ. ಹ್ಞೂ.
ಹಾಂ,
ಎಲ್ಲರೂ ಆ ಥರ ಒಳ್ಳೆ ಗುಣಗಳನ್ನ ಕಲಿಬೇಕು.
ಕಲಿಬೇಕು, ಆಗ ಮುಂದಕ್ಕೆ ಬರೋದು. ಅದು ಸಂಪಾದನೆ ಮಾಡೋದು ಕಡೆಗೆ, ಬಿಡೋದು ಕಡೆಗೆ, ಆಗ ಗುಣವಂತ ಅಂತಾರೆ ಮಕ್ಕಳ.
ಕರೆಕ್ಟಾಗಿ. ಹ್ಞೂ. ಹ್ಞೂ.
ಅವ್ನ ಮಕ್ಳು ಒಳ್ಳೇನೋ ಅವ್ನಿಗೆ.